ನಗರಸಭೆ ಉಪಚುನಾವಣೆ ಕದನ ಕಾಂಗ್ರೆಸ್ ರಣಕಹಳೆ, ಗೆಲುವಿನ ವಿಶ್ವಾಸದಲ್ಲಿ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಇಳಕಲ್ ನಗರದ ವಾರ್ಡ್ ನಂಬರ್ ಹತ್ತೊಂಬತ್ತರ ಉಪಚುನಾವಣೆಯ ಬಹಿರಂಗ ಪ್ರಚಾರಕ್ಕೆ ಇಂದು ಕಾಂಗ್ರೆಸ್ ಚಾಲನೆ ಕೊಟ್ಟಿತು. ಶಾಸಕ ವಿಜಯಾನಂದ ಕಾಶಪ್ಪನವರು ಕಾಂಗ್ರೆಸ್ ಅಭ್ಯರ್ಥಿ ರತ್ನ ತಳವಾರ್ ಅವರೊಂದಿಗೆ ವಾರ್ಡ್ ನಂಬರ್ ಹತ್ತೊಂಬತ್ತರ ಯಮನೂರೇಶ್ವರ ದರ್ಗಾದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿದೆ. ಕಾಂಗ್ರೆಸ್ ಮುಖಂಡ ಶಾಂತಕುಮಾರ್ ಸುರಪುರ, ಅಬ್ದುಲ್ ರಜಾಕ್ ತಟಗಾರ್, ಶರಣಪ್ಪ ಆಮದಿಹಾಳ್ ಸೇರಿ ಅನೇಕ ಮುಖಂಡರು ಸೇರಿ ಶಾಸಕ ವಿಜಯಾನಂದ ಕಾಶಪ್ಪನವರ ಜೊತೆ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿ ರತ್ನ ತಳವಾರ್ ಅವರಿಗೆ ಮತ ಕೊಡುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್, ಕಾಂಗ್ರೆಸ್ಸಿನ ಅಭಿವೃದ್ಧಿಯಿಂದ ಜನ ನಮ್ಮ ಪರವಾಗಿ ಇದ್ದಾರೆ. ಈ ಚುನಾವಣೆಯನ್ನ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು. ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿ ರತ್ನ ತಳವಾರ್ ಮಾತನಾಡಿದ್ದು ಹೀಗೆ. ಈಶ್ವರ್ ಯಳಸಂಗ, ನ್ಯೂಸ್ ಪ್ರೈಮ್, ಬಾಗಲಕೋಟೆ.
ಇವತ್ತು ಇಳಕಲ್ ನಗರಸಭೆಯ ಡಿವಿಷನ್ ನಂಬರ್ ಹತ್ತೊಂಬತ್ತರ ಉಪಚುನಾವಣೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇವತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನಾ ತಳವಾರ್ ಅವರ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳು ಇವತ್ತು ಬಹಿರಂಗ ಏನು ಪ್ರಚಾರವನ್ನು ನಾವು ಇವತ್ತು ಪಕ್ಷದ ವತಿಯಿಂದ ನಮ್ಮ ಇಳಕಲ್ ನಗರದ ಬಡವರ ಬಂಧು ಎಂದೇ ಖ್ಯಾತಿಯನ್ನು ಪಡೆದಿರುವಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸದಸ್ಯರು ಆತ್ಮೀಯರಾದಂಥ ಶಾಂತಣ್ಣ ಶಿರ್ಪೂರ್ ಅವರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ಶರಣಪ್ಪನ ಅಮ್ದ್ಯಾಳ್ ಅವರು ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಅಬ್ದುಲ್ ರಜಾಕ್ ತಟಗಾರ್ ಅವರು ಮತ್ತು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಣಿ ಸಂಗಮ್ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಸದಸ್ಯರು ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರು, ಪಕ್ಷದ ಎಲ್ಲ ಕಾರ್ಯಕರ್ತರೊಂದಿಗೆ ಇವತ್ತು ಅಧಿಕೃತವಾಗಿ ಪ್ರಚಾರವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಹತ್ತೊಂಬತ್ತನೇ ಡಿವಿಷನಿನ ಹಿಂದಿನ ಅಭ್ಯರ್ಥಿಯಾದಂಥ ಸೋದರ ಶ್ರೀನಿವಾಸ್ ಸಿರ್ಪೂರ್ ಅವರು ಅಕಾಲಕ ಇವತ್ತು ನಿಧನ ಹೊಂದಿರುವಂಥ ತೆರವಾದಂಥ ಈ ಒಂದು ಕ್ಷೇತ್ರವನ್ನು ಇವತ್ತು ಮತ್ತೆ ಇವತ್ತು ಉಪಚುನಾವಣೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣೆಯನ್ನ ಮತ್ತೆ ನಡೀತಾ ಇದೆ. ಆದ ಕಾರಣ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ರತ್ನಾ ತಳವಾರ್ ಅವರ ಒಂದು ಅಧಿಕೃತ ನಮ್ಮ ಅಭ್ಯರ್ಥಿ ಮತ್ತು ಅವರ ಪ್ರಚಾರವನ್ನು ಇವತ್ತು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಇದೇ ದಿನಾಂಕ ಇಪ್ಪತ್ತ ಮೂರರಂದು ನಡೀತಿರುವಂಥ ಈ ಒಂದು ಮತದಾನದಲ್ಲಿ ಈ ಭಾಗದ ಎಲ್ಲ ಜನತೆಯಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಈ ಒಂದು ಅಕಾಲಿಕ ಮರಣದಿಂದ ತೆರವಾದಂಥ ಈ ಒಂದು ಕ್ಷೇತ್ರ, ಯಾಕಂದರೆ ಯುವಕರಿದ್ದರು, ಒಳ್ಳೆ ಬೇರೆ ಪಕ್ಷದವರು ಆಗಿರ್ಬೋದು, ಆದರೂ ಕೂಡ ಅವರ ಅಕಾಲಿಕ ಮರಣದಿಂದ ಈ ಒಂದು ಚುನಾವಣೆ ಇವತ್ತು ನಡೀತಾ ಇದೆ. ನಾನು ಈ ಸಂದರ್ಭದಲ್ಲಿ ಆ ಅವರ ಆತ್ಮಕ್ಕೆ ನಾನು ಚಿರಶಾಂತಿಯನ್ನು ಕೋರ್ತಾ, ಅವರ ಕುಟುಂಬಕ್ಕೂ ಕೂಡ ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳ್ತಾ, ಇವತ್ತು ಈ ಒಂದು ಚುನಾವಣೆ ಇವತ್ತು ನಡೀತಾ ಇದೆ. ಅದಕ್ಕೆ ನಮಗೆ ಬಹಳಷ್ಟು ವಿಶ್ವಾಸ ಇದೆ ಈ ಭಾಗದ ಜನರ ಮೇಲೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಜನರ ಆಶೀರ್ವಾದದಿಂದ ಅಧಿಕಾರ ಬಂದಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಾವು ಚುನಾವಣೆಯ ಪೂರ್ವದಲ್ಲಿ ಏನು ಈ ರಾಜ್ಯದ ಜನತೆಗೆ ಭರವಸೆಗಳನ್ನು ಕೊಟ್ಟಿದ್ವಿ, ನಾವು ಅಧಿಕಾರಕ್ಕೆ ಬಂದರೆ ಇವತ್ತು ಎಲ್ಲ ಬಡಬಗ್ಗರಿಗೆ ಇವತ್ತು ಏನು ಐದು ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ನೀಡಿದ್ದೀವಿ.
Audio Jungle. Audio Jungle.